ನಂಬರ್ 2 ಅಂತ ಗೊತ್ತಾಗುತ್ತೆ ಬೇರೆಯವರಿಗೆ ಅಂತ. ಚಪ್ಪಲಿ ತೆಗೆದು ಕಚೇರಿ ಇವತ್ತು ಸೆಂಟ್ರಲ್ ಅಲ್ಲಿ ಪಾರ್ಲಿಮೆಂಟಲ್ ಸೆಕ್ಷನ್ ಇರೋದ್ರಿಂದ ಅವರು ಹೋಗಿದ್ದಾರೆ. ಆಮೇಲೆ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಹಾಗೂ DCM DK Shivakumar ಅವರು ಇವತ್ತು ಚನ್ನಪಟ್ಟಣ ಪ್ರವಾಸದಲ್ಲಿದ್ದಾರೆ ಅಂತ ಮಾಹಿತಿ ಇದೆ. ಅವರ ಆದೇಶದ ಮೇರೆಗೆ ಎಲ್ಲ ಘಟಕಗಳಿಗೂ ಜೋಡೋ ಭಾರತ್ ಭವನ ಕಚೇರಿಯಲ್ಲಿ ಎಲ್ಲರಿಗೂ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆ ನಮ್ಮ ಕರ್ನಾಟಕ ಪ್ರದೇಶ ಕಾರ್ಮಿಕರ ವಿಭಾಗದಿಂದ ಎಲ್ಲರ ಪರವಾಗಿ, ರಾಜ್ಯದ ಕಾರ್ಮಿಕರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಪುಟ್ಟಸ್ವಾಮಿ ಗೌಡರ ನೇತೃತ್ವದಲ್ಲಿ, ಅವರ ಸಹಭಾಗಿತ್ವದಲ್ಲಿ ಇಲ್ಲಿವರೆಗೂ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಅನೇಕ ಚುನಾವಣೆಗಳನ್ನು ನಿರ್ಭೀತಿಯಾಗಿ ಎದುರಿಸಿ ಸರ್ಕಾರ ಬರಲಿಕ್ಕೆ ನಮ್ಮ ಕಾರ್ಮಿಕ ಸಂಘಟನೆ ಪುಟ್ಟಸ್ವಾಮಿ ನೇತೃತ್ವದಲ್ಲಿ ಯಶಸ್ವಿಯಾಗಿದೆ. ಮುಂದಿನ ದಿನಗಳಲ್ಲಿ ಈ ನೂತನ ಕಚೇರಿಯಲ್ಲಿ ನಾವು ನಮ್ಮ ಪುಟ್ಟಸ್ವಾಮಿಗೌಡರು ರಾಜ್ಯ ಅಧ್ಯಕ್ಷರ ಆದೇಶದ ಮೇರೆಗೆ ಇನ್ನೂ ಹೆಚ್ಚಿನ ರೀತಿ ಮುಂಬರುವ BBMP ಚುನಾವಣೆಗಳಾಗಲಿ, ಸ್ಥಳೀಯ ಸಂಘ ಸಂಸ್ಥೆ ಚುನಾವಣೆ ಆಗಲಿ, ಪಂಚಾಯಿತಿ ಆಗಲಿ, ZP ಆಗಲಿ, ಈ ಎಲೆಕ್ಷನ್ನಲ್ಲಿ ನಾವು ನಮ್ಮ ಕಾರ್ಮಿಕ ಸಂಘಟನೆ ಒಗ್ಗೂಡಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅಧಿಕಾರ ತರಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹಾಗೆ ಕೂಡ ಇನ್ನೊಂದು ವಿಶೇಷ ಏನಂದರೆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪುಟ್ಟಸ್ವಾಮಿ ಗೌಡರು ಎಲ್ಲ ವಿಂಗ್ಗಳ ಘಟಕಗಳ ಮುಂಚೂಣಿಯಲ್ಲಿ ಸಂಘಟನೆ ಮಾಡಿರತಕ್ಕಂಥ ವ್ಯಕ್ತಿ ಅಂತೇಳಿ ನಮ್ಮ DK Shivakumar ಸಾಹೇಬರು ಇತ್ತೀಚೆಗೆ ಅವ್ರಿಗೆ ಒಂದು ಸನ್ಮಾನ ಕೂಡ ಮಾಡಿದ್ದಾರೆ. ಆ ಸನ್ಮಾನ ಏನು ಮಾಡಿದ್ದಾರೆ ಅದು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಕಾರ್ಮಿಕರ ಎಲ್ಲರಿಗೂ ಸಲ್ಲುತ್ತೆ ಅಂತೇಳಿ ನಾನು ವಿನಂತಿಸ್ತೇನೆ.
ಪ್ರದೇಶ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಕಾರ್ಯಾಧ್ಯಕ್ಷರಾದ ಜಿ.ಸಿ. ಚಂದ್ರಶೇಖರ್ ಅವರು ತುಂಬು ಸಭೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಕೆ. ಪುಟ್ಟಸ್ವಾಮಿ ಗೌಡರವರಿಗೆ ಸಂಘಟನಾಗಾರ, ಸಂಘಟನಾ ಚತುರ ಎಂದು ಅವರು ಪ್ರಶಸ್ತಿಯನ್ನ ಕೊಟ್ಟು ಅವರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ನಾನು ಧನ್ಯವಾದಗಳನ್ನ ಕೊಡ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ನಮಗೆ ಕೆಲಸ ಮಾಡೋದಕ್ಕೆ ಶಕ್ತಿಯನ್ನ ತುಂಬಿರುತ್ತಾರೆ.
ಮಾಡಿದ್ದಾರೆ. ನಮ್ಮ ಕೆ ಪುಟ್ಟಸ್ವಾಮಿ ಗೌಡರು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈ ಒಂದು ಶುಭ ಸಮಾರಂಭದಲ್ಲಿ ಎಲ್ಲಾ ಕಾರ್ಮಿಕ ವಿಭಾಗದ ಎಲ್ಲಾ ರಾಜ್ಯದ ಎಲ್ಲಾ ಕಾರ್ಮಿಕ ಘಟಕದವರಿಗೂ ಶುಭಾಶಯ ಕೋರಲು.
ಕಾಂಗ್ರೆಸ್ ಪಾರ್ಟಿ ಡಿ.ಕೆ. ಶಿವಕುಮಾರ್ ರಾಜ್ಯ ಅಧ್ಯಕ್ಷರಿಗೆ, ಪುಟ್ಟಸ್ವಾಮಿ ಗೌಡರಿಗೆ ಈ ದಿನ ಕಾರ್ಮಿಕ
ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರಿಗೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರಿಗೆ, ವಿಭಾಗದ ಅಧ್ಯಕ್ಷರಾದ ಕೆ. ಪುಟ್ಟಸ್ವಾಮಿ ಗೌಡರವರಿಗೆ, ವಿಭಾಗದ ಅಧ್ಯಕ್ಷರಾದ ಕೆ. ಪುಟ್ಟಸ್ವಾಮಿ ಗೌಡರವರಿಗೆ.